ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಬಂದು ಗಣೇಶ ಹಬ್ಬದ ಪೂಜೆ ಆಮೇಲೆ ವಿಸರ್ಜನೆ ಎಲ್ಲನೂ ಕಂಪ್ಲೀಟ್ ವಿಡಿಯೋ. ಹಬ್ಬದ ಹಿಂದಿನ ದಿನ ರಾತ್ರಿಯೇ ನಾವು ಗಣೇಶ ತೊಗೊಂಡು ಬಂದ್ವಿ, ಯಾಕಂದರೆ ಬೆಳಗ್ಗೆ ಎಲ್ಲ ಆಗಲ್ಲ ಅಂತ ಹೇಳಿ. ಗಣೇಶನ ಕರ್ಕೊಂಡು ಬಂದಮೇಲೆ ಕುಂಕುಮ ಹಚ್ಚಿ ಆರತಿ ಮಾಡಿ ಒಳಗಡೆ ಕರ್ಕೊತಾರಲ್ಲ, ಸೊ ಹಂಗಾಗಿ ಮಾಡಿದ್ವಿ. ನನ್ನ ಮಗನಿಗೆ ಏನಿದು ಏನೋ ಒಂದು ಮನೆಗೆ ಬಂದದಲ್ಲ ಅಂತ ಖುಷಿ. ಕಳಿಸ್ಬೇಕಾದ್ರೂ ಅಷ್ಟೇ ಬೇಜಾರಾಗಿತ್ತು ಅವನಿಗೆ.
ನೋಡು.
ಏನು ಊಟ ಮಾಡ್ದಿ ಹೇಳಿ ನೀನು?
ಮಾಮ.
ಏನಪ್ಪ?
ಮಮ್ಮ.
ಹ್ಞೂ.
ಆ.
ತುಪ್ಪ ಮಮ್ಮ ತುಪ್ಪ.
ತುಪ್ಪ ಉಂಡ.
ಆತು.
ಆಯ್ತಾ?
ತುಪ್ಪ ಮಮ್ಮ ತುಪ್ಪ.
ಹೌದಾ? ಮತ್ತೇನೇನ್ ಮಾಡಿದ್ರಿ?
ತುಪ್ಪ ಆತು.
ಹಾ, ತುಪ್ಪ.
ತುಪ್ಪ ಆತು.
ಹಾ, ತುಪ್ಪ, ಹಾ, ತುಪ್ಪ.
ಮಮ್ಮಿ ಮಾಮ ಬಾ.
ಹ್ಞೂ, ಬರ್ತೀವಿ ಬಂಗಾರ.
ಫಸ್ಟ್ ನೀಟಾಗಿ ಇಟ್ಕೊಳಪ್ಪ, ಮೋಸಡಿ ಕಾಣವಲ್ ನಿಂದು.
ನನಗೆ ಹಿಂಗೆ ಬರ್ತದ, ನಾ ಸಣ್ಣವಿದ್ದೀನಿ ಅಂತ ಹೇಳಿ ರಾಘವ್. ನಾ ಪಾಪ ಇದ್ದೀನಿ ಇನ್ನು ಅಂತ ಹೇಳಿ.
ಏಯ್,
ನಾಚ್ಕೋತಾನೆ.
ಏನ್ ನಡ್ಸಿಗಿ?
ಅಕ್ಕ.
ನಿಮ್ಮ ಅಜ್ಜಿ.
ಹ್ಞೂ, ಅಕ್ಕ ಏನ್ ಮಾಡಿದ್ಲು ಕಂದ?
ಅಕ್ಕ.
ಹ್ಞೂ, ಏನ್ ಮಾಡಿದ್ಲಪ್ಪ?
ಬಿ ಕಾಕ್.
ಅಕ್ಕ ಬರಿತಾಳ?
ಹಾ.
ಹೋಮ್ವರ್ಕ್ ಮಾಡ್ಲಿಕತ್ತಾಳ?
ಹಾ.
ಹಾ, ನೀ ಹೋಗಪ್ಪ.
ಎಲ್ಲರೂ ಮುಂಜಾನೆ ಬೆಳಗ್ಗೆ ಜಲ್ದಿ ಎದ್ವಿ. ಎಲ್ಲರೂ ಎದ್ದು ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಗಣೇಶ್ ಗಣೇಶನ ಜಾಗಕ್ಕೆ ಎಲ್ಲಿ ಕೂಡಿಸ್ಬೇಕು ಅಲ್ಲಿ ರಂಗೋಲಿ ಹಾಕಿ ಕೂಡಿಸಿದ್ವಿ. ಆದರೆ ನಾನು ಡೆಕೋರೇಷನ್ ಸಿಂಪಲ್ಲಾಗೇ ಮಾಡಿದ್ದೆ. ಅಂದರೆ ಯಾಕೋ ಇಷ್ಟೇ ಸಿಂಪಲ್ಲಾಗಿ ಮಾಡಬೇಕು ಅಂತ ಅನ್ನಿಸ್ತು. ಗಣೇಶನೂ ಅಷ್ಟೇ ಎಕೋ ಫ್ರೆಂಡ್ಲಿ ಇದ್ದಾನಲ್ಲ, ಸೊ ಹಾಗೆ ಮಾಡೋಣ ಅಂತ ಹೇಳಿ ರಂಗೋಲಿನ ನೋಡಿದ್ದೆ. ಫಸ್ಟ್ ಟೈಮ್ ಹಾಗೆ ಫಸ್ಟ್ ಅಟೆಂಪ್ಟಲ್ಲೇ ಚಲೋ ಬಂತು ಗಣೇಶ. ಭಾಳ ಇಷ್ಟ ಆಯ್ತು ನಂಗೆ ರಂಗೋಲಿ. ನಾನೇನು ಪ್ರಾಕ್ಟೀಸ್ ಮಾಡಿರಲಿಲ್ಲ, ಎಲ್ಲೋ ಯೂಟ್ಯೂಬಲ್ಲಿ ನೋಡಿದ್ದೆ ಅದನ್ನು. ಸೊ ಹಾಗೆ ಅದನ್ನ ಹಾಕಿದೆ, ಭಾಳ ಚಲೋ ಬಂತು. ಹೆಂಗಾಗ್ಯದ ರಂಗೋಲಿ ಅಂತ ಹೇಳ್ರಿ. ನಾವೆಲ್ಲ ಇಲ್ಲಿ ರಂಗೋಲಿ ಅದು ರೆಡಿ ಆಗೋದು, ಸ್ನಾನ, ನನ್ನ ಮಕ್ಳಿಗೆ ಸ್ನಾನ ಅದೆಲ್ಲ ಮಾಡಿಸೋ ಮಾಡಿಸೊತ್ತಿಗೆ ಅಪ್ಪ ಸ್ನಾನ ಮಾಡಿ ಪೂಜೆ ಕೂತ್ಕೊಂಡಿದ್ರು, ಅಮ್ಮನೂ ಅಡುಗೆ ಶುರು ಮಾಡ್ಕೊಂಡಿದ್ರು. ಇವತ್ತು ಭಾಳ ಸಿಂಪಲ್ಲಾಗೆ ಅಡುಗೆ ಮಾಡಿದ್ವಿ. ಯಾಕಂದರೆ ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಶ್ರಾವಣ ಮಾಸ ಶುರುವಾಗಿ. ಹಬ್ಬದ ಅಡುಗೆ ವಾರ ವಾರ ಎರಡು ದಿನಕ್ಕೊಮ್ಮೆ ಎಲ್ಲರಿಗೂ ಅಂದರೆ ಅದೇ ಅದು ರೊಟೀನ್ ತಿಂದು ತಿಂದು ಸಾಕಾಗಿತ್ತಲ್ಲ. ಸೊ ಗಣೇಶಂಗೆ ಏನು ಮೇನ್ ಅಂದರೆ ಮೋದಕ, ಚಕ್ಲಿ, ಗಿಲಿಗಂಚಿ ಈ ಥರದ್ದೆಲ್ಲ ಅಲ್ಲ, ಅದನ್ನು ಮಾಡಿ ಏನು ನಾನು ಮುಂದೆ ತೋರಿಸ್ತೀನಿ ಏನು ಮೆನು ಇತ್ತು ಅಂತ ಹೇಳಿ. ಭಾಳ ಸಿಂಪಲ್ಲಾಗಿ ಮೆನು ಮಾಡ್ಕೊಂಡಿದ್ವಿ. ಸೊ ಅಪ್ಪನೂ ಪೂಜೆ ಮಾಡಿ ದೇವ್ರನ್ನ ಭುಜಂಗಿಸಿ ಇಲ್ಲಿ ಗಣೇಶನ ಪೂಜೆಗೆ ಬಂದರು. ಇಲ್ಲಿ ಮಮ್ಮಿ ಆರೆಂಜ್ ತಿನ್ನಿಸ್ಲಿಕತ್ತಾಳ ಅಳಿಯಂಗ, ಯಾಕಂದರೆ ಅಡುಗೆ ಆಗೋವರೆಗೂ ಅವನು ಬೇರೆ ಮಲ್ಕೊಂಡಿದ್ದಿದ್ನಲ್ಲ, ಹಸುವಾಗ್ಬಿಟ್ಟಿತ್ತು. ಹಾಗಾಗಿ ಹಣ್ಣು ತಿನ್ನಿಸ್ಲಿಕತ್ತಿದ್ಲು. ಅಪ್ಪನೂ ಈ ಕಡೆ ಪೂಜೆಗೆಲ್ಲನೂ ರೆಡಿ ಮಾಡಿಕೊಟ್ಟಿದ್ರು ಅಮ್ಮ. ಸೊ ಪೂಜೆ ಶುರು ಮಾಡಿದರು. ಗಣೇಶನ ಕೂಡಿಸಿದ ಮೇಲೆ ಗ್ಲಾಸು ಅಥವಾ ತಮ್ಗೆಯೊಳಗೆ ನೀರು ಹಾಕಿ, ಅರ್ಶಿನ ಕುಂಕುಮ, ಮಂತ್ರಾಕ್ಷತೆ, ಹೂವು ಹಾಕಿ ಗಂಗಾ ಆವಾಹನ ಮಾಡ್ಕೋಬೇಕು. ಆ ನೀರಿಂದ ಗಣಪಗ ಪ್ರೋಕ್ಷಣೆ ಮಾಡಿ, ಅಂದರೆ ಶುದ್ಧೋದಕ ಮಾಡಿ, ಜನಿವಾರ, ಗೆಜ್ಜೆ ವಸ್ತ್ರ, ಹೂವು, ಕರಿಕಿ ಎಲ್ಲವುದನ್ನು ಏರಿಸಿ ಹಣ್ಣು, ಕಾಯಿ, ಎಲೆ ಅಡಿಕೆ, ನಾವು ಮಾಡಿರುವಂಥ ಅಡುಗೆನೆಲ್ಲ ನೈವೇದ್ಯ ಮಾಡಬೇಕು. ನೈವೇದ್ಯ ಆದಮೇಲೆ ಆರತಿ ಮಾಡಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರಿ ಆರತಿ ಮಾಡಿ ಮಂಗಳಾರತಿ ಮಾಡಿದರೆ ಆವತ್ತಿಂದು ಪೂಜೆ ಅಲ್ಲಿ ಸಂಪೂರ್ಣ ಅಂಥೇಳಿ. ಬೆಳಗ್ಗೆದು ಅಲ್ಲಿ ಕಾಯಿ ಇಟ್ಟಾರಲ್ಲ, ಅದನ್ನ ಸಂಜೆ ಮುಂದೆ ವಿಸರ್ಜನೆ ಟೈಮ್ ಒಳಗೆ ಒಡಿಬೇಕು ಅಂಥೇಳಿ. ಯೂಶ್ವಲಿ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಥರ ಇರ್ತದೆ. ಅಮ್ಮನ ಮನೆಯೊಳಗೆ ಒಂದೇ ದಿನ ಅದ, ಅಂದರೆ ಬೆಳಗ್ಗೆ ಕರ್ಕೊಂಡು ಬಂದರೆ ಸಂಜೆಗೆ ಕಳಿಸೋದು. ಕೆಲವೊಂದು ಕಡೆ ಮೂರು ದಿನ, ಐದು ದಿನ, ಏಳು ದಿನ ಈ ಥರ ಇರ್ತದೆ.
ಗಜವದನ ಬೇಡುವೆ ಗೌರಿ ತನಯ ಮದವರಿತನೇ ಬೇಡುವೆ ಗೌರಿ ತನಯ.
ಹಾ, ಹಿಡ್ಕೋತಿ. ಒಂದ್ ನಿಮಿಷ ಇರು.
ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ, ಮೂಷಿಕ ವಾಹನ ಮುನಿಜನ ಪ್ರೇಮ.
ನೀ ಚೂರ್ ಬಿಡು. ಮೋದಕ ಚಕ್ಲಿ ಬೇಕಂತ ಬೇಕಂತ ಇಟ್ಟಿದ್ದು.
ಹ್ಞೂ
ಗಜಾಭ ಶ್ರೀ ಪುರಂದರ ವಿಠಲನ ನಿರುತದಿ ನೆನೆವಂತೆ ನೀ ದಯ ಮಾಡೋ, ನಿರುತದಿ ನೆ ಗಜವದನ ಬೇಡುವೆ ಗೌರಿ. ಹನುಮ
ನಾನು ಆಡ್ತೀನಿ ಸರಿ ಬಾ.
ಬಾ, ಹಿಂಗ್ ನಮಸ್ಕಾರ ಮಾಡು.
ಅಣ್ಣೆ ಅಣ್ಣಿ ಕೊಡ್ಬೇಕು.
ಎಲ್ಲರೂ ದೇವರಿಗೆ ಮಂತ್ರಾಕ್ಷತೆ ಹಾಕಿದ ಮೇಲೆ ಇವಾಗೇನಪ್ಪ ಅಂತ ಹೇಳಿದರೆ, ದೇವರಿಗೆ ಅಣ್ಣಿ ಕೊಡಬೇಕು ಅಂತಾರಲ್ಲ, ಹೊಟ್ಟೆ ಬೇಸ್ ಎಷ್ಟು ಕೊಡ್ತೀವಿ ಅಂಥೇಳಿ ಎಲ್ಲರೂ ನಾನು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂದರು. ಯಾರಿಗೂ ಅಷ್ಟು ಕೊಡೋಕ್ಕಾಗಲಿಲ್ಲ. ಎಲ್ಲರೂ ಕೂತಿದ್ದು ಹನ್ನೊಂದೇ ಹನ್ನೊಂದೇ. ನನ್ನ ಮಗಳು ಹನ್ನೊಂದು ಕೂತ್ಲು ಫಸ್ಟು, ಅದಾದಮೇಲೆ ನಮ್ಮಮ್ಮ, ಅದಾದಮೇಲೆ ನಾನು, ನನ್ನ ನನ್ನ ತಮ್ಮನ ಹೆಂಡತಿ ಕೀರ್ತಿ ಹನ್ನೊಂದೇ ಕೂತಿದ್ದು. ಅಮ್ಮಂಗೆ ಕಾಲು ನೋವು, ಅವ್ರಿಗೆ ಹೆಚ್ಚು ಮಾಡೋಕ್ಕಾಗಲ್ಲ, ಅಷ್ಟು ಮಾಡಿದ್ದೆ ಹೆಚ್ಚು. ಅದಾದಮೇಲೆ ನಾನು ಕೀರ್ತಿ ಕೂತ್ವಿ.
ಇದೇ ಸ್ಪೆಷಲ್ ಇವತ್ತು ಬಿಸಿಬೇಳೆಬಾತು, ಮೋದಕ, ಆಮೇಲೆ ಚಕ್ಲಿ ಗಿಲಿಗಂಚಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ಯಾಕಂದರೆ ಅಮ್ಮ ಒಬ್ಬಕ್ಕೆ ಮಾಡೋಕ್ಕೆ ಮಾಡೋದ್ರಿಂದ ಆಕೆಗೂ ಭಾಳ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಸಿಂಪಲ್ಲಾಗೆ ಮಾಡಮ್ಮ ಅಂತ ಹೇಳಿದ್ವಿ. ಯಾಕಂದರೆ ಮತ್ತೆ ಶುಕ್ರವಾರ ಶನಿವಾರ ಬಂದರೆ ಮತ್ತೆ ಹಬ್ ಮತ್ತೆ ಅಡುಗೆ ಇದ್ದೇ ಇರ್ತದೆ ಅಂಥೇಳಿ. ಸಂಡಿಗೆ ಉಪ್ಪು ಮೆಣ್ಸಿನ್ಕಾಯಿ ನೈವೇದ್ಯಕ್ಕೆ ಬರೋಂಗಿಲ್ಲ, ಅದು ನಮ್ಮ ನೈವೇದ್ಯಕ್ಕೆ ಮಾಡ್ಕೊಂಡಿದ್ದು. ಸೊ ಹಂಗಾಗಿ ಸಿಂಪಲ್ಲಾಗಿ ಮಸ್ತ್ ಭರ್ಜರಿ ಊಟ ಆಯಿತು. ಸೊ ನಾನು ನಮ್ಮ ಕೀರ್ತಿ ಎಲೆ ಅಡಿಕೆ ಹಾಕ್ಕೊಂಡ್ವಿ. ಸೊ ಇವಾಗ ಎಲೆ ಅಡಿಕೆ ಹೆಂಗೆ ಹಾಕ್ಕೊಳೋದು ಅಂಥೇಳಿ ನಮ್ಮ ಕೀರ್ತಿ ತೋರಿಸ್ತಾಳೆ ಇವಾಗ. ತಿನ್ನು. ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ರೆಸ್ಟ್ ಟೈಮಲ್ಲ, ನನ್ನ ಮಗ ಆಗಲೇ ಮಲ್ಕೊಂಡಿದ್ಬಿಟ್ಟಿದ್ದ. ಹಾಗಾಗಿ ಯಾರಿಗೂ ಮಲ್ಕೊಳಕ್ಕೆ ಬಿಡೋಂಗಿಲ್ಲ. ಆತ ನಿದ್ದೆ ಆದರೆ ಮುಗ್ದೋಯ್ತು, ಆತ ಮಲ್ಕೊಂಡಾಗೆ ನಾವು ಮಲ್ಕೋಬೇಕು. ಸೊ ಮಾಮ ಮಾಮಿ ಜೊತೆಗೆ ಮಸ್ತಿ ನಡೆದಿತ್ತು ಒಂದು.
ಅಯ್ಯೋ ಮಾಮಿ ಹಿಡ್ಕೊಳ ಹಿಡ್ಕೊಳ.
ಇಲ್ಲಿ ನೋಡು ಮಮ್ಮಿ ಬಾ.
ಹತ್ತು ಕೂಡಿ, ಇಲ್ಲಿ ಕೂಡ್ ರಾಘವ್, ಹತ್ತಿ ಕೂಡು, ಕೈ ಹಿಡ್ಕೋತೀನಿ ಹತ್ತು.
ಮತ್ತು ಸಾಯಂಕಾಲ ವಿಸರ್ಜನೆಗೆ ಟೈಮ್ ಆಯ್ತಲ್ಲ, ಹಾಗಾಗಿ ಎಂಟು ಗಂಟೆ ಸುಮಾರು ಮತ್ತು ಸಾಯಂಕಾಲ ಪ್ರಿಪ್ರೇಷನ್ನು. ಗುಂಡಿ ಒಳಗೆ ಸ್ಟೀಲಿಂದೊಂದು ತಪ್ಪೇಲಿ ಇತ್ತು. ತಪ್ಪೇಲಿನ ನೀರು ಹೂವು ಹಾಕಿ ಅಲಂಕರಿಸಿ ರಂಗೋಲಿ ಹಾಕಿ ಮತ್ತು ನಾವೆಲ್ಲ ರೆಡಿ ಆದ್ವಿ. ಸಂಜೆ ಮುಂದೆ ಸೀರೆ ಗೀರೆ ಉಟ್ಕೊಂಡು ಹೊರಗಡೆ ರಂಗೋಲಿ ಹಾಕಿದ್ಲು ಕೀರ್ತಿ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅಪ್ಪ ಮತ್ತು ಮಂಗಳಾರತಿ ಮಾಡಿ ಪೂಜೆ ಏನೇನದ ನೈವೇದ್ಯಕ್ಕೆ ಯೂಶ್ವಲಿ ಮಂಡಾಳ ಇಡ್ತಾರೆ, ಕೊಬ್ಬರಿ ಮಂಡಾಳ ಕೊಡ್ತಾರೆ. ಹಾಗಾಗಿ ಮತ್ತು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಮಂಗಳಾರತಿ ಮಾಡಿ ಗಣೇಶನ ಕಳಿಸ್ಕೊಟ್ವಿ. ನನ್ನ ಮಗನಿಗೆ ಭಾಳ ಬೇಜಾರಾಗ್ಬಿಟ್ಟಿತ್ತು. ಅಮ್ಮ ಜೇಜಿ ಎಲ್ಲಿ, ಅಮ್ಮ ಜೇಜಿ ಎಲ್ಲಿ, ಅಮ್ಮ ಜೇಜಿ ದುಬ್ಬು ದುಬ್ಬು ಅಂದರೆ ನೀರೊಳಗೆ ದುಬುಕ್ಕಂತ ಹೋಗ್ಬಿಟ್ನಂತ ಭಾಳ ಬೇಜಾರು ಮಾಡ್ಕೊಂಡಿದ್ದ ನನ್ನ ಮಗ. ಮುಂದೆ ಆತನ ರಿಯಾಕ್ಷನ್ ಹೆಂಗದ ನೋಡ್ರಿ.
ಗಣಪತಿ ಬಪ್ಪ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಹ್ಞೂ ಜೋರು ಹೇಳ್ರಿ. ಬಾಪಿ ಬಾ.
ನೀನು ಬಾ ಮತ್ತೆ.
ಮಂಗಳ ಮೂರ್ತಿ
ಪೂರ್ವಾಭಿಮುಖ.
ಮೋರಯ. ಗಣಪತಿ ಬಪ್ಪ ಮೋರ.
ಅಕ್ಷತ ಹಾಕ್ರಿ ಎಲ್ಲ.
Claps claps.
Raghav ಬೇಕತ್ತನ್ನ.
ಮತ್ತೆ ನೆಕ್ಸ್ಟ್ ಇಯರ್ ಕರ್ಕೊಂಬರೋಣ.
ಹ್ಞೂ, ಏನಾಯ್ತಮ್ಮ ಜೇಜಿ?
ಸಣ್ಣ ಬಾವೆ ಬಿದ್ದ ದೊಡ್ಡ ಬಾವೆಗೆ ಎದ್ದೇಳ್ತಾನೆ ಈಗ ನಾಳೆ.
ಹೌದಾ? ಹ್ಞೂ, ಹೌದಾ? ಬೇಜಾರಾಯ್ತಾ ನಿಂಗ? ಹ್ಞೂ, ಇಲ್ಲ. ಹೌದಾ? ಕರ್ಕೊಂಬರೋಣ.
ಹೆಂಗ್ ಬಿಟ್ರಿ ತೋರ್ಸು. ಹಂಗ.
ರಾಘವ್, ಬೇಜಾರಾಯ್ತಾ?
ಹ್ಞೂ,
ಜೇಜಿ ಬಿದ್ದಿದ್ದಕ್ಕೆ ಬೇಜಾರಾಯ್ತಾ?
ಕರ್ಕೊಂಬರೋಣ ಮತ್ತೆ, ಕರ್ಕೊಂಬರೋಣ ನೆಕ್ಸ್ಟ್ ವರ್ಷ. ನೀನ್ ದೊಡ್ಡದಾಗಿರ್ತಿ ಅವಾಗ ನೀಟ್ ಮಾತಾಡ್ತಿರ್ತೀವಿ, ಅವಾಗ ಕರ್ಕೊಂಬರೋಣ.
ಹೌದಮ್ಮ, ಓಕೆ. ಎಲ್ಲರಿಗೂ ಬಿಲೇಟೆಡ್ ಗಣೇಶ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಬರೋಷ್ಟೊತ್ತಿಗೆ ಹಬ್ಬ ಮುಗ್ದೋಗಿರ್ತದೆ, ಹಾಗಾಗಿ ಬಿಲೇಟೆಡ್ ಹೇಳಿದೆ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಯದ ಅನ್ಕೊತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಬ್ಬ ಅಂದ್ರೇ ಏನೋ ಒಂಥರ ಸಡಗರ ಸಂಭ್ರಮ. ಅದನ್ನ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊತೀವಿ ಮುಂಚೆನೇ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಮುಗಿದ್ಮೇಲೆ ಒಂಥರ ಬೇಜಾರಾಗ್ತದೆ. ಸೊ ನನ್ನ ಮಗ ಕೂಡ ಅದನ್ನು ಭಾಳ ಬೇಜಾರು ಮಾಡ್ಕೊಂಡು ಎಷ್ಟೊಂದು ದಿನ, ಮೂರ್ನಾಲ್ಕು ದಿನ ಹೇಳ್ತಾನೆ ಇದ್ದ ಅದನ್ನು, J G J G ಅಂತ. ಸೊ ಅವರಿಬ್ರಿಗೂ ನಿದ್ದೆ ಬಂದಿತ್ತು, ಗುಡ್ ನೈಟ್ ಹೇಳಿ ಮಲ್ಕೊಳಕ್ಕೆ ಹೋದರು.
Hmm, good night.
ಆ ಜಾಗ ಗಣೇಶನ ವಿಸರ್ಜನೆ ಆದಮೇಲೆ ಆ ಜಾಗ ಖಾಲಿ ಇರ್ತದಲ್ಲ, ಆ ಜಾಗಕ್ಕೊಂದು ಪುಸ್ತಕ ಇಡ್ತಾರೆ. ಅಪ್ಪ ಅಮ್ಮ ಮುಂಚೆಯಿಂದನೂ ಮಾಡ್ಕೊಂಡು ಬರ್ತಾರೆ ಅದನ್ನು. ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. Until then, bye.
Wow, I can have a feast today.